ಏನು ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಾದ ಸಂಘಟನೆ ವತಿಯಿಂದ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಎಪ್ಪತ್ತ ಐದನೇ ಸಂವಿಧಾನ ಸಮರ್ಪಣಾ ದಿನವನ್ನ ನಚಿಕೇತ್ ನೆಲದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಮುಂದೆ ನಮ್ಮ ಜಿಲ್ಲಾ ಶಾಖೆಯಿಂದ ಆಚರಿಸಲಾಯಿತು.
ಬಾನ್ ಬಾನ್
ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಸಂಚಾಲಕನಾದಂಥ ಮೇಡಳ ಚಂದ್ರಶೇಖರ್ ಅವರು ತಿಳಿಪಡಿಸೋದೇನೆಂದ್ರೆ, ನೀವು ಹಲವಾರು ಬಾರಿ ನೋಡಿರ್ತೀರ ನಮ್ಮ ದೇಶದಲ್ಲಿ ಸಂವಿಧಾನಕ್ಕೆ ಕುತ್ತಿದೆ ಅಂತ. ಯಾಕಂದ್ರೆ ಕೆಲವೊಂದು ಜನ ಹೇಳಿದ್ದಾರೆ ಏನಂದ್ರೆ, ನಾವು ಬಂದಿರೋದೇ ಈ ಸಂವಿಧಾನನ ಬದಲಾವಣೆ ಮಾಡಕ್ಕೆ ಅಂತ ಹೇಳಿದ್ದಾರೆ. ಇನ್ನು ಮತ್ತೆ ಈ ಸಂವಿಧಾನದ ಜಾಗದಲ್ಲಿ ಮನುವಾದನ ಅಂದ್ರೆ ಮನುಸ್ಮೃತಿನ ತರಬೇಕು ಅಂತ ಈಗಾಗಲೇ ಏನು ಸಿದ್ಧತೆ ಮಾಡ್ಕೊಂಡ್ರು ಮನುವಾದಿ ಪಕ್ಷಗಳ ಒಂದು ಹೇಳಿಕೆಗಳನ್ನ ನೀವು ಗಮನಿಸ್ತಾ ಬರ್ತಾ ಇದ್ದೀರಾ. ಆ ನಿಟ್ಟಿನಲ್ಲಿ ಏನು ನಮ್ಮೆಲ್ಲರ ತಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಸಂವಿಧಾನ ಬರಿಬೇಕಾದ್ರೆ ಹಲವಾರು ದೇಶಗಳ ಸಂವಿಧಾನವನ್ನ ಅಧ್ಯಯನ ಮಾಡಿ ಅವರು ತಮ್ಮ ತಮ್ಮ ಕುಟುಂಬವನ್ನ ನಮಗೆ ಏನು ನಮಗೋಸ್ಕರ ತ್ಯಾಗ ಮಾಡಿ ಬಾಬಾ ಸಾಹೇಬರು ಎಷ್ಟೋ ಬಲಿಷ್ಠರನ್ನ ಎದುರಾಕೊಂಡು ಈ ದೇಶದಲ್ಲೇ ಉತ್ತ ಅತ್ಯುತ್ತಮವಾದಂತ ಸಂವಿಧಾನವನ್ನ ನಮಗೆ ನೀಡಿದ್ದಾರೆ ಬಂಧುಗಳೇ.
ಅಲ್ಲೇ ತಗ ಸೈಡ್ಗೆ ಏಯ್ ಬೇಡ.
ಆ ಒಂದು ಸಂವಿಧಾನವನ್ನ ಉಳಿಸ್ಕೊಳ್ಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಭೀಮವಾದ ಸಂಘಟನೆ ಅಲ್ಲ, ಏನು ಪ್ರಗತಿಪರ ಸಂಘಟನೆಗಳು ಪ್ರತಿಯೊಬ್ಬರು ಸಹಿತ ಈ ಒಂದು ಸಂವಿಧಾನ ಉಳಿದ್ರೆ ನಾವು ನೀವು ಅನ್ನೋ ಒಂದು ಜಾಗೃತಿನ ದೇಶದಾದ್ಯಂತ ಹಮ್ಮಿಕೊಂಡು ಸಂವಿಧಾನ ಉಳಿಬೇಕಾದ್ರೆ ನಾವು ಯಾವ ಪಕ್ಷಕ್ಕ ಓಟ್ ಹಾಕ್ಬೇಕು, ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಓಟ್ ಹಾಕೋದ್ರ ಮುಖಾಂತರ ಸಂವಿಧಾನವನ್ನ ಉಳಿಸ್ಕೊಳ್ಬೇಕು.
ನಮ್ಮೆಲ್ಲರ ತಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಈ ಓಟೆ.
ಯಾವ ಪಕ್ಷಕ್ಕಾಗಿದ್ರೆ ನಮ್ಮ ಸಂವಿಧಾನ ಉಳಿತದೆ, ಯಾವ ಪಕ್ಷಕ್ಕೆ ಆಗಿದ್ರೆ ಈ ಸಂವಿಧಾನಕ್ಕೆ ಕಂಟಕ ಇದೆ ಅನ್ನೋದನ್ನ ನಾವೆಲ್ಲ ಅರ್ಥ ಅರ್ಥಕೊಂಡು ಈ ಕೆಲಸ ಮಾಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಒಂದು ಸಂದೇಶ ನೀಡಬೇಕು. ಯಾಕಂದ್ರೆ ಸಂವಿಧಾನ ಉಳಿದ್ರೆ ನಾವು ನೀವು ಅನ್ನೋ ಒಂದು ಜಾಗೃತಿ ಆ ಜಿಲ್ಲೆಯಾದ್ಯಂತ ಮಾಡೋದ್ರ ಮುಖಾಂತರ ನಮ್ಮ ಸಂಘಟನೆ ಆ ಅರಿವು ಮೂಡಿಸ್ಬೇಕು ಅಂತೇಳಿ ಅನ್ಕೊಂಡಿದೀವಿ. ಈ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಕೆಲಸ ಮಾಡ್ತಾ ಇದೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಗೆ ಎರಡು ಮಾತನಾಡಲು ಅವಕಾಶ ನೀಡಿದಂತ ತಮ್ಮೆಲ್ಲರಿಗೂ ಭೀಮ ವಂದನೆಗಳು. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಏನಿವತ್ತು ಈ ಸಂವಿಧಾನ ವಿಚಾರವಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಬುದ್ಧ ಬಸವ ಅವರ ಆಧೀನವನ್ನ ಅನುಸರಿಸಿದಂತ ಮಹಾತ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ದೇಶವನ್ನು ಕ್ಷಮಿಸಿ, ನಮ್ಮ ದ- ಜನರನ್ನ ಅರ್ಥೈಸ್ಕೊಂಡು ಒಂದು ಸಂವಿಧಾನವನ್ನು ಬರೆದು ಎಲ್ಲ ಜನಾಂಗಕ್ಕೆ ಅನುಕೂಲ ಆಗಬೇಕಂತ ಭಾವಿಸಿ ಅವರು ತಮ್ಮ ಆ, ನಲವತ್ತಾರು ಸಾವಿರ ಪುಸ್ತಕಗಳನ್ನು ಓದಿ ಅವರ ಶ್ರಮೆಯನ್ನ ಈ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟು ಈ ದೇಶದ ಕಾನೂನನ್ನು ಬರೆದಂತ ಮಹಾತ್ಮರಿಗೆ ಇವತ್ತು ನಾವು ಈ ಮಾಲಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಜಿಲ್ಲಾ ಘಟಕದಿಂದ ಏನು ಮ- ಡಾ- ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಈ ಸಂದರ್ಭದಲ್ಲಿ ಆ ಮಹಾತ್ಮರಿಗೆ ಒಂದು ಪುಷ್ಪಮಾಲೆಯನ್ನು ಅರ್ಪಿಸುತ್ತಾ ಈ ಎರಡು ಮಾತುಗಳನ್ನು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದಿಸಿ ನಾನು ಜೈ ಭೀಮ್ ಅಂತ ನನ್ನ ಮಾತು ಮುಗಿಸ್ತೇನೆ.